ಈಗ ಮುಖ್ಯವಾಗುವುದಿಲ್ಲ ಮಾತೆ ಪಾರ್ವತಿ. ತ್ರಿಮೂರ್ತಿಯರವರು ಜಗತ್ತಿಗೆ ಸಂಕಟ ಬಂದರೆ ಅವರು ಇರುವ ಸ್ಥಿತಿಯಲ್ಲೇ ರಕ್ಷಿಸಬಲ್ಲರು. ಬಾಲಶಿವ ಬಾಡಿದ ಹೂವನ್ನು ಅರಳಿಸಿದ್ದು ನೀವೇ ನೋಡಿದಿರಲ್ಲ. ನನಗೆ ಮಕ್ಕಳಾಗಿರಬೇಕು ಎಂಬುದು ಅವರ ಸಂಕಲ್ಪ. ದೈವೇಚ್ಛೆಯನ್ನು ಅಲ್ಲಗಳೆಯುವುದು ಮನುಷ್ಯರಿಂದಾಗದ ಕೆಲಸ.
ತ್ರಿದೇವಿಯರೇ ನಿಮ್ಮ ಮುಂದೆ ಕೈ ಜೋಡಿಸಿದರು ನೀವು ಈ ರೀತಿ ಮಾತನಾಡುತ್ತಿದ್ದೀರಿ ಅನಸೂಯ. ನೀವು ನಮಗೆ ಅವಮಾನ ಮಾಡುತ್ತಿದ್ದೀರಿ ಮಾತೆ ಅನಸೂಯ.
ಅವಮಾನ ಮಾಡುತ್ತಿಲ್ಲ. ತಾಯಿಯೊಬ್ಬಳು ಮಕ್ಕಳನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೋ ಹಾಗೆ ಮಾತನಾಡುತ್ತಿದ್ದೇನೆ.
ತಾಯಿಯರಾಗಿ ನಿಮಗೆ ಹಠವಿರಬಹುದು ಮಾತೆ, ಆದರೆ ಪತ್ನಿಯರಾಗಿ ತ್ರಿದೇವಿಯರಾಗಿ ನಮಗೂ ಹಠವಿದೆ. ಇದು ಆರಂಭವಷ್ಟೆ. ಅವರು ತಮ್ಮ ಲೋಕಕ್ಕೆ ಮರಳುವವರೆಗೂ ನನ್ನ ಪ್ರಯತ್ನವನ್ನು ನಾನು ನಿಲ್ಲಿಸುವುದಿಲ್ಲ.